ಹಾಯ್ ಹಲೋ ಸ್ನೇಹಿತರೆ, ನಿಮ್ಮೆಲ್ರಿಗೂ ನಿಮ್ಮ ಚಾನಲ್
Bhuvi Kannada Vlogsಗೆ ಸುಸ್ವಾಗತ.
ಇವತ್ತು ನಾವು
ಓರಿಯನ್ ಮಾಲ್ಗೆ ಬಂದಿದ್ದೀವಿ.
ಯಾಕೆ
ಇದು ಸುಮ್ಮನೆ ಕ್ರಿಸ್ಮಸ್ ಅಲ್ವಾ, ಅದಕ್ಕೆ ಸೆಲೆಬ್ರೇಟ್ ಮಾಡಕ್ಕೆ.
ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ನಾವು ಮತ್ತು ನಮ್ಮ ಮಗು ಇಬ್ಬರೇ ಬಂದಿದ್ದೀವಿ.
ಹೌದು ಗೈಸ್,
ಹೋಣ ಇವಾಗ ಓರಿಯನ್ ಮಾಲ್ಗೆ ಹೋಗ್ತಾ ಇದ್ದೀವಿ.
ಎಸ್ ಗೈಸ್.
ನೋಡೋಣ ಅಲ್ಲಿ ಹೆಂಗಿರುತ್ತೆ, ಏನು ಕತೆ, ಏನು ಸೆಲೆಬ್ರೇಷನ್, ಯಾವ ಥರ ಮಾಡಿದ್ದಾರೆ ಅಂತ. ನಮ್ಮ ಮಗು ಏನು ಹೇಳುತ್ತೆ?
ಬನ್ನಿ ಹೋಗೋಣ,
ಓಕೆ, ಹೋಗೋಣ.
ಬನ್ನಿ.
ಮಗು ಹೆಂಗಿದೆ ಓರಿಯನ್ ಮಾಲು?
ಸೂಪರ್ ಆಗಿದೆ,
ನಮ್ಮ ಮಗು ಓರಿಯನ್ ಮಾಲ್ಗೆ ಬಂದ್ಬಿಟ್ಟು ಲಿಫ್ಟಿಗೆ ಹಾಕೊಂಡಿದ್ದೀವಿ. ಹಾಕು ಹಾಕು. ಗೋ ಬೇಬಿ, ಹೆಂಗಿದೆ ಓರಿಯನ್ ಮಾಲು?
ಸೂಪರ್ ಆಗಿದೆ.
ಏನೇನು ಇಷ್ಟ ಆಯಿತು?
ಕ್ರಿಸ್ಮಸ್ ಟ್ರೀ, ಆ ಗೋಲ್ಡನ್ ರೈನ್ಡಿಯರು, ಅದು ತುಂಬ ಇಷ್ಟ ಆಯ್ತು.
ಹಾಂ ಹಾಂ,
ಗೋಲ್ಡನ್ ರೈನ್ಡಿಯರ್ ಅಂತೂ ತುಂಬ ಇಷ್ಟ ಆಯ್ತು. ಅದು ದೊಡ್ಡ ದೊಡ್ಡದಿತ್ತು.
ಹೌದಾ? ನಿನ್ಗೆ ತುಂಬ ಇಷ್ಟ ಆಯಿತಾ?
3 ಕ್ರಿಸ್ಮಸ್ ಟ್ರೀಸ್ ಇತ್ತು.
ನೀನು ಓಹೋ, ಜನ ಎಲ್ಲ ತುಂಬ ಇದ್ದಾರಲ್ವಾ?
ಇನ್ನು ರಾತ್ರಿ ನೋಡ್ಬೇಕು, ಇನ್ನೂ ಜಾಸ್ತಿ ಜನ ಇರ್ತಾರೆ.
ಇವಾಗ ಒಂದು ಟೆನ್ಷನು, ನೀನು ಏನು ನಂಗೆ ಟ್ಯಾಕ್ಸ್ ಹಾಕ್ತೀಯಾ ಅಂತ ಭಯ. ಏನಾಗ್ತೀಯ ಟ್ಯಾಕ್ಸು? ನೋಡೋಣ.
ಪ್ಲೇಯಿಂಗ್
ಗೇಮ್ಸ್ ಇಲ್ಲಪ್ಪ ಇವತ್ತು, ಗೇಮ್ಸ್ ಆಡೋಕ್ಕಾಗಲ್ಲ, ಯಾಕೆಂದರೆ ಕ್ರಿಸ್ಮಸ್ ರಶ್ಶು ಬೇಡ. Will come another.
ಇರಲಿ ಬಿಡು,
You can get whatever you want.
but I can want to play.
You want to play?
Yes.
See, let's see the rain baby.
ಬೇಬಿ ಏಕ್ ಡಲ್ಲು ಏನು ಬೇಕು? You want to play?
Yes.
ಮುಂದೆ ನೋಡ್ಕೊಂಡು ಹೋಗು. ಅಲ್ಲೇ ಹೋಗು, ಹಂಗೆ ಹೋಗು. ಏನು ನಮ್ಮ ಮಗು ಓಡ್ತಾ ಇದೆ, ಎಲ್ಲಿಗೆ ಓಡ್ತಾ ಇದೆ ಅಂತಲೇ ಗೊತ್ತಿಲ್ಲ. ಎಲ್ಲ ನೋಡಿ ಅದು ಆಡ್ಬೇಕಾ? ನೋಡಿ ಅಲ್ಲಿ ಆಡಿಸ್ತೀನಿ ನೋಡಿ. Swami, what you got? Oh my goodness, ಏನದು?
ಬಾಲ್.
ಬಾಲಾ? ಓಪನ್ ಮಾಡ್ತೀಯಾ ಮನೇಲಿ ಓಪನ್ ಮಾಡ್ತೀಯಾ?
ಮನೇಲಿ.
ಮನೇಲಿ ಓಪನ್ ಮಾಡ್ತೀಯಾ? You got some ಏನಿದೆ ನಿಂತ್ಕೊಳ್ಳ, ಏನಿದೆ ಅಂತ ಗೊತ್ತಿಲ್ಲ.
ಏನಿದೆ ಅಂತ ಗೊತ್ತಿಲ್ವಲ್ಲ.
ಒಂದಲ್ಲಿ ತೊಗೊಂಬಿಟ್ಟೆ ತಾನೆ. ಬಂದು 100 ರುಪೀಸ್ ಸ್ಕ್ಯಾನ್ ಮಾಡ್ರೆ ಇದು ಬರುತ್ತೆ. ಸೊ ಬ್ಯಾಗ್ ಇಟ್ಕೊಂತೀಯಾ, ಮನೇಲಿ ಓಪನ್ ಮಾಡ್ತೀಯಾ ಅಥವಾ ಇಲ್ಲಿ ಓಪನ್ ಮಾಡ್ತೀಯಾ?
ಮನೇಲಿ.
ಓಕೆ.
ಸುತ್ತಮುತ್ತ ಅಂತೂ ತುಂಬ ಚೆನ್ನಾಗಿದೆ. ಪಪ್ಪ, ನಿಂಗೇನು ಇಷ್ಟ ಆಯ್ತು ಇಲ್ಲಿ?
ನಮಸ್ಕಾರ. ಏನು ಇಷ್ಟ ಆಗಲಿಲ್ಲ
ಹೇಯ್ ಪಾಪ, ಏನ್ ಹೇಳ್ತಿದ್ಯಾ ನೀನು?
ನಮಗೆ. ನಮ್ಮ ಮಗುಗೆ ಏನೋ ಒಂದು ಬಾಲ್ ಕೊಡಿಸ್ದಲ್ಲ, ಅದು ತುಂಬ ಇಷ್ಟ ಆಯಿತು. ಇವಾಗ ನಮ್ಮ ಮಗುಗೆ ಏನಾದ್ರು ತಿನ್ನು ಅಂತ ಇದ್ರೆ ತಿನ್ನಲ್ಲ. ಏನಕ್ಕೆ ಹೇಳಿ ತಿನ್ನಲ್ಲ? ಏನಕ್ಕೆ ಹೇಳಿ? ಲಿಫ್ಟಿಗೆ ಹೋಗ್ಬಿಡುತ್ತೆ ಅಂತ ತಿಂತಾ ಇಲ್ಲ.
ಇಲ್ಲ, ಲಿಪ್ಸ್ಟಿಕ್ ತಂದಿದ್ದೀನಿ ತಾನೆ.
ಇಲ್ಲ ತಂದಿದ್ಯಾ, ಆದ್ರೂ ಲಿಫ್ಟಿಗೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಮಗು ತಿಂತಾ ಇಲ್ಲ. ಇಲ್ಲಾಂದ್ರೂ ತಿಂತಾ ಇತ್ತು. ಲಿಫ್ಟಿಗೆ ಹೋಗ್ಬಿಡುತ್ತಲ್ಲ, ಲಿಫ್ಟಿಕ್ಕು ಕಳ್ಳನ ಮಗಂದು, ಅದಕ್ಕೆ ಇಷ್ಟೊಂದು ಆ್ಯಕ್ಟಿಂಗ್ ಮಾಡ್ತಾ ಇರೋದು. ಬಾಪ, ಇವಾಗ ಏನಾದ್ರು ಒಂದು ತಿನ್ನಿವಂತೆ ಬಿಡು. ಏನಾರು ಒಂದು ತಿನ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿವಂತೆ. ನೋಡಿ ಲಿಫ್ಟಿಗೆ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ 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 ನೋಡಿ. You want that? ಅದು ಬೇಕಾ ನಿಂಗೆ? ಸರಿ ಆಯ್ತು, ಕೊಡ್ಸೋಣ ಬಿಡು. ಪ್ಲಮ್ ಕೇಕ್ ಹಾಂ.
Plum cake. ಇನ್ನೂ ನೋಡ್ತಾ ಇದ್ದೆ ಮಗು, ಏನಾದ್ರು ಸಿಕ್ಕಿದ್ರೆ ಹಂಗೆ ಕ್ಯಾಚ್ ಹಾಕೊಂಬಿಡೋಣ ಅಂತ. ಏನು ತಿನ್ನಲ್ಲ ಮಾಡಲ್ಲ, ಸುಮ್ಮನೆ ನಾಟಕ.
ನೋಡ್ತೀನಿ ನೀನು
ನೋಡಿ, ತಿನ್ನಲ್ಲ ಮಾಡಲ್ಲ, ಸುಮ್ಮನೆ ತೊಗೊಂಡಿರೋದು, ಸುಮ್ಮನೆ ತೊಗೊಳೋದು. ಇಲ್ಲಿ ನೋಡಿ, ಈ ಮಗು ಇದೆಯಲ್ಲ, ತಿನ್ನಲ್ಲ ಮಾಡಲ್ಲ, ಸುಮ್ಮನೆ ಪ್ಲಮ್ ಕೇಕ್ ನೋಡೋದು. ತಿಂತೀಯಾ? ತಿನ್ನು ತಿನ್ನು ತಿನ್ನು.
ಗೈಸ್, ಇದು ತುಂಬ ಗಟ್ಟಿ ಇರೋದಕ್ಕೆ ನಂಗೆ ಆಗ್ತಿಲ್ಲ. ನಮ್ಮ ಅಪ್ಪನ ಮಾತು ಕೇಳಬೇಡಿ. ನಂಗೆ ಇಷ್ಟ ಆಯಿತು ನಾನು ತೊಗೊಂಡೆ ಅದಕ್ಕೆ.
ಇಲ್ಲೇ ನೋಡು, ಇಲ್ಲೇ ನೋಡು, ಇಲ್ಲೇ ನೋಡು, ಮುಂದೆ ಮುಂದೆ ನೋಡು. ಹೆಂಗಿದೆ ಕೇಕು? ಕೇಕ್ ಹೆಂಗಿದೆ? ಹೆಂಗಿದೆ ಕೇಕು?
ಚೆನ್ನಾಗಿದೆ.
ಚೆನ್ನಾಗಿದೆ, ಪ್ಲಮ್ ಕೇಕ್ ಸೂಪರಾಗಿದೆ. ಈ ಮಗಂದು ತಿನ್ಬೇಕಲ್ಲ.
ಅದು ಪ್ಲಮ್ ಕೇಕ್ ಅಲ್ಲ, ಕಪ್ ಕೇಕ್.
ಸಾರಿ, ಅದೇ ಆ ಕೇಕೇನೆ, ಕಪ್ ಕೇಕು. ಪ್ಲಮ್ ಕೇಕ್ ಅಂದ್ಬಿಟ್ರೆ ಏನೋ ಇದಾಗ್ಬಿಡ್ತಿದೆ. ನಿನ್ನ ಜೊತೆ ಬರ್ತೀನಿ ನಾನು. ನೋಡಿ ಲಿಪ್ಟಿಕ್ಕು, ನಿನ್ನ ಜೊತೆ ಬರ್ತೀನಲ್ಲ ನಾನು, ಇನ್ಮೇಲೆ ನಿನ್ನ ಕರ್ಕೊಂಬರಲ್ಲ.
ನಿನ್ನ ಜೊತೆ ಬರ್ತೀನಲ್ಲ ನಾನು, ನಿನ್ನ ಜೊತೆ ಬರ್ತೀನಲ್ಲ ನಾನು. ಆಯ್ತು.
ಆದ್ರೆ ನೆಕ್ಸ್ಟ್ ಟೈಮ್ ಕರ್ಕೊಂಡೇ ಬರ್ತೀವಿ. ಬೇಬಿ ಮತ್ತು ಡ್ಯಾಡಿ. Baby ಬೇಬಿ cup cake. ಸರಿ, ಕಪ್ ಕೇಕ್ ತಿಂತೀವಿ, ನೀವು ಸ್ವಲ್ಪ ವೆಯ್ಟ್ ಮಾಡಿ.
ಬರೀ ನಾಟಕ,
ಹಾಂ,
ಬರೀ ನಾಟಕ ಪಪ್ಪಂದು.
ನಾನೇನು ಮಾಡಿದೆ?
ನಾನು ತಾನೇ ಕೇಳಿದ್ದು, ನಾನು ತಿಂತಾನೆ,
ಹೌದು, ಹಾಂ,
ನಾನು ತಿನ್ಬೇಕು, ನಾನು ತಿನ್ಬೇಕು ಅಂತಿದ್ದಲ್ಲ ಪಪ್ಪ.
ನಾನು ತಿನ್ಬಾರ್ದಾ? ಓಕೆ, ತಿನ್ನು.
Just feeding me.
I will feed you. Okay, cut ಮಾಡಿದ್ರು. ಏಯ್ ಮಗು, ಏನು ಒಡವೆ ತೊಗೊಳಕ್ಕೆ ಹೋಗಿದ್ಯಾ? ತಗೋ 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 ತಗೋ, ಏನು ಬೇಕೋ ತಗೋ. ಏಯ್ ಬಾ. ಮಗು ಫೇವ್ರೇಟು ಪಕ್ಕ ಲಿಫ್ಟ್ ಸೆಕ್ಷನ್ ಎಲ್ಲ ಇದೆ, ನೋಡಿಲ್ಲ ಆದ್ರೆ ಮಗು. ಬೇಬಿ ಏನಪ್ಪ ಇದನ್ನೆಲ್ಲ ತೊಗೊತೀಯ ನೀನು? ಬೇಕಾ ನಿಂಗೆ? ಬೇಕು ನಂಗೆ ಗೊತ್ತು, ಇಡು. ಬಾ.
ಬೇಬಿ ನೋಡು. ಸ್ಟಾಪ್.
ಅಷ್ಟೇ.
I want this.
ಯಾವುದು ತೋರ್ಸು ಹತ್ರ ಹೋಗಿ.
This. This.
Budweiser ನಂದು. You drink that? ನೀನು ಕುಡಿಬೇಕು ಅದನ್ನು. ಸರಿ ಸರಿ, ಕೊಡ್ಸನ್ ಬಿಡು, ಕೊಡ್ಸನ್ ಬಿಡು, ಕೊಡ್ಸನ್ ಬಿಡು. ಬೇಕೇ ಬೇಕಾ? ಹೆಂಗಿತ್ತಪ್ಪ ಒರಿಯನ್ ಮಾಲು?
ಚೆನ್ನಾಗಿತ್ತು.
ಏನೇನು ಇಷ್ಟ ಆಯಿತು?
ನನಗೆ ಕಪ್ ಕೇಕ್ ಇಷ್ಟ ಆಯಿತು, ಆಮೇಲೆ ಆಟ ಆಡಿದ್ದು ಇಷ್ಟ ಆಯಿತು.
ಆಟ ಆಡೋದು ಇಷ್ಟ ಆಯಿತಾ? ಇದು ಡೆಕೋರೇಷನ್ ಮಾಡೋದು ಹೆಂಗಿತ್ತು?
ಸೂಪರಾಗಿತ್ತು.
ಹಾಂ, ಯಾಕೆ ಹಿಂಗೆ ಇಲ್ಲಿ ನೋಡ್ತಾ ಇದೆಯಾ? ಇಲ್ಲಿ ನೋಡು. ಹ್ಞೂ, ಫುಲ್ಲು ಖುಷಿನಾ? ನೆಕ್ಸ್ಟ್ ಯಾವ ಮಾಲ್ಗೆ ಹೋಗ್ಬೇಕು?
Lulu mall.
Lulu mall. Will go another day.
Oh.
Okay, let's go from here. ನೀನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್,
ಮಿಸ್ ಮಾಡ್ದಂಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಮಾಡಿ, ಕಮೆಂಟ್ ಮಾಡಿ.
ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮುಂದಿನ ವಾರ ಬರ್ತೀವಿ, ಮುಂದಿನ ಸರಿ ಬರ್ತೀವಿ, ಮುಂದಿನ ದಿನ ಬರ್ತೀವಿ, ನಾಳೆನೇ ಬರ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ವೆಯ್ಟ್ ಮಾಡ್ತಾಯಿರಿ, ಹಾಗೆ ನೋಡ್ತಾಯಿರಿ.
ಯಾಕೆ ನಾಳೆ ಯಾಕೆ?